ನಿಮ್ಮ ಮಗಳದಿ ಸಣ್ಣಕ್ಕಿದೆ, ನಿನ್ನ ಮಾತು ಹೇಳ್ತೀನಿ.
ಏನ್ ಹೇಳ್ತೀರಿ?
ನಿನ್ನ ಜಗತ್ತದೊಳಗೆ ಬಾಳೆ ಬೆಳಗಕ್ಕಿದೆ.
ಹೌದು.
ಇನ್ನ ನಾಳೆ ನಿನಗ ನಿನ್ನ ಹೆಣ ಹಂಪರೆ ಒಂದಿನ ಹೋಗಕ್ಕಿದೆ ಗಂಡನ ಮನೆಗೆ.
ಹಾ.
ಭಾಳ ನೀ ವಿಚಾರ ಮಾಡ್ಕೊಂಡ ಅಪ್ಪನ ಕೈಯಾಗ ಹೆಂಗ ಪಾರಾಗಿ ನೋಡು ಹದಿನೆಂಟು ವರ್ಷ, ಹಂಗ ನಿನ್ನ ನಿನ್ನ ಭಗವಂತ ಐವತ್ತೇ ಕೊಡ್ಲಿ, ಎಂಬತ್ತೇ ಕೊಡ್ಲಿ, ತೊಂಬತ್ತೇ ಕೊಡ್ಲಿ, ನೂರು ವರ್ಷ ಕೊಡ್ಲಿ, ನೀ ಗಂಡನ ಮನೆಯೊಳಗ ಅತ್ತಿಯ ಮನೆಯಾಗ ತೊತ್ತಾಗಿ ದುಡಿದು ಆ ಅತ್ತಿ ಮಾವರ ಗಂಡನ ಭಾವ ಮೈದನರ ಸೇವೆ ಮಾಡಿಕೊಂಡು ಇದ್ರೊಳಗ ನೀನು ದಾಟಿ ಹೋಗ್ಬೇಕಾಗ್ಯದವ.
ಹೌದು. ಹೌದು.
ಅದಕ್ಕೆ ಹೇಳ್ತಾರಲ್ಲ, ಹೆಣ್ಣಾಗಿ ಹುಟ್ಟುವ ಮುನ್ನ ಮಣ್ಣಾಗಿ ಹುಟ್ಟಬೇಕಣ್ಣ, ಹೆಣ್ಣಿನ ಜನ್ಮಕ್ಕ ಸುಖ ಎಲ್ಲಿ ಐತಿ ಅಂತಕ್ಕಂಥದ್ದನ್ನ ಕವಿಗಳು ವರ್ಣನೆ ಮಾಡ್ತಾ ಇದ್ದಾರೆ.
ಹಾ. ಹೌದು.
ಅದಕ್ಕಾಗಿ ಇಲ್ಲಿ ನಮ್ಮ ಮಗಳು ಬೋರಮ್ಮ ಯಾವಾದ ವಿಷಯ ಪರಿಸ್ಥಿತಿ ಹಿಡ್ಕೊಂಡ್ಳು ಅಂದ್ರೆ ಮನಸ್ಥಿತಿ ಇರ್ತೈತಿ ನಮಗ, ಮನಸ್ಥಿತಿ ತಾಯಿ ಹಿಡ್ಕೊಂಡ್ಳು ಅಂದ್ರೆ ಪರಿಸ್ಥಿತಿ. ಬಹಳ ಒಳ್ಳೆ ವಿಷಯ ಅದ ಇದ್ರಾಗ ಮನಸ್ಥಿತಿ, ಇನ್ನೊಂದು ಪರಿಸ್ಥಿತಿ.
ಪರ್ ಹೌದು.
ಯಾಕಂದ್ರೆ ಈ ವಿಷಯ ಇತ್ತೀಚಲಾಗ ಹೊಸವು ತೆಗ್ದಿದ್ದದಾವ. ನಾವೊಂದು ಮೊನ್ನೆ ಸೊನ್ಯಾಳ ಗೌಡ್ರು ನಾವು ಕಲ್ತ ಆ ಜೇವರ್ಗಿ ತಾಲೂಕು ವಸ್ತಾರಿ ಒಳಗೆ ಒಂದು ವಿಷಯ ಇಟ್ಟಿದ್ದೆವು.
ಯಾವಾದ್ರಿ?
ಆ ಯಾವಾದ ವಿಷಯ ಅಂದ್ರೆ ಅಕ್ಷರ ಮತ್ತು ಕ್ಷರ. ಸೊನ್ಯಾಳ ಗೌಡ್ರಿಗೆ ಹಿರಿಯರಾದ್ರೂ ಒಂದು ವಿಷಯ ಹಿಡ್ಕೋರಿ ಅಂದ್ರೆ ಆ ಸುಳೆ ಮಗ ಏನಿಟ್ಟ ನನಗೆ ತಿಳಿದಿಲ್ಲ, ನಾ ಹಿಡಿಯಲ್ಲ ಅಂದ. ಮುದಕ್ಕೆ ಮತ್ತೆ ದಾನ ಧರ್ಮ ಹಿಡ್ಕೋತು. ಹಂಗಾಬಾರ್ದು. ವಿಷಯ ಪರಿಸ್ಥಿತಿ ಅಂದ್ರೆ ಏನು, ಮನಸ್ಥಿತಿ ಅಂದ್ರು ಏನು. ಪರಿಸ್ಥಿತಿ ಯಾವ ಮನುಷ್ಯಗೆ ಬಂದಾಗ ಅವನ ಪ್ರಪಂಚ ಹಾಳಾಯಿತು, ಮನಸ್ಥಿತಿ ಕೆಟ್ಟಾಗಿ ಅವನ ಪ್ರಪಂಚ ಹಾಳಾಯಿತು, ಮನಸ್ಥಿತಿಯಿಂದ ಅವನ ಪ್ರಪಂಚ ಸುದ್ದಾಯಿತು, ಏನು ಪರಿಸ್ಥಿತಿಯಿಂದ ಅವನ ಪ್ರಪಂಚ ಸುದ್ದಾಯಿತು, ಮನಸ್ಥಿತಿಯಿಂದ ಪಾರಮಾರ್ಥಕ್ಕೆ ಹೋದನು, ಏನು ಪರಿಸ್ಥಿತಿಯಿಂದ ಪಾರಮಾರ್ಥಕ್ಕೆ ಹೋದನು, ಇಂಥ ವಿಷಯವನ್ನು ವಿವರಣೆ ಮಾಡಿ ಅಧ್ಯಯನ ಮಾಡಿಕೊಂಡ ಆ ವಿಷಯವನ್ನು ನಾವು ಮತ್ತು ನಮ್ಮ ಸರಜೋಡಿ ಕಲಾವಿದರನ್ನು ಈ ಕಾರ್ಯಕ್ರಮ ಭಾಳ ತಮಗೆಲ್ಲರಿಗೆ ಮನಮುಟ್ಟುವಂಗೆ ಆ ವಿಷಯವನ್ನು ತಮಗೆ ಉಣಬಡಿಸೋರದೇವು. ತಾವೆಲ್ಲರೂ ಶಾಂತಿ ಸಮಾಧಾನ ಸಮಭಾವ ಸಮಚಿತ್ತಿಟ್ಟುಕೊಂಡು ಆಲಿಸ್ಬೇಕಂತಕ್ಕಂಥ ಮಾತನ್ನು ತಿಳಿಸಿಕೊಂಡ ಈ ಒಂದು ಆ ಒಂದು ಕಲಿಯುಗದ ದೇವರ ಕೊನೆ ಶತಮಾನದ ಸಂತ ದಡಿ ಇಲ್ಲಾರ ಲುಂಗಿ ಕಿಶೆ ಇಲ್ಲಾರ ಅಂಗಿ ಊಟದಲ್ಲಿ ತಾವೆಲ್ಲರೂ ಈ ಪ್ರಪಂಚದಲ್ಲಿ ಆ ದಿನನಿತ್ಯ, ಯಾಕಂದ್ರೆ ಮುನ್ನೂರ ಅರವತ್ತೈದು ದಿವಸ ವರ್ಷದೊಳಗ ನಿಮ್ಮ ಸಂಸಾರಕ್ಕಾಗಿ ನೀವೆಲ್ಲ ಬಡದಾಡ್ತಿರ್ತೀರಿ.
ಹೌದು. ಹಾ. ಹಂಗೆ.
ಎಲ್ಲಿ ಆ ಅರವತ್ತು ಮುನ್ನೂರ ಅರವತ್ತು ದಿವಸ ನಿಮ್ಮ ಸಂಸಾರದೊಳಗೆ ಬಡದಾಡ್ರಿ. ಈ ತಾಯಿ ಜಾತ್ರೆ ಒಂದು ಐದು ದಿವಸ ತಾವೆಲ್ಲರೂ ಕೂಡ್ಕೊಂಡು ಭಾಳ ತಾವೆಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ಮಾಡ್ರಿ. ಮತ್ತು ನೀವು ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಕೂಡ ನಮಗೆ ಗುರ್ತೈತಿ.
ಹೌದು.
ಅದಕ್ಕಾಗಿ ಇಲ್ಲಿ ಈ ಸಂಸಾರ ನಮ್ಮದು ನಿಮ್ಮದು ಹೆಂಗದ ತಾವೆಲ್ಲರೂ, ಯಾಕಂದ್ರೆ ಸಂಸಾರ ಬಿಟ್ಟು ಬರೋದು ಅಷ್ಟು ಸುಲಭ ಅಲ್ಲ. ನಾವೇ ಹೇಳ್ತೇವೆ, ನಾವೇ ಪುಗ್ಸಟೆ ಬಾ ಅಂದ್ರೆ ಉಮ್ರಾಣಿಗೆ ಬರ್ತಿದ್ದಿಲ್ಲ. ನಾವು ಸಂಸಾರಕ್ಕಾಗಿ ಇಲ್ಲೊಂದು ನಾಲ್ಕು ರೂಪಾಯಿ ಒಯ್ದು ಸಂಸಾರಕ್ಕೆ ಹಕ್ಕ ಸಂಬಂಧ ಬಂದಿದ್ದೇವೆ.
ಹೌದು ಹೌದು.
ಸಂಸಾರ ಅಟ್ಟು ಕೆಟ್ಟದ, ಅಟ್ಟು ಮೋಹ ಅದ ಇದ್ರ ಮ್ಯಾಲ.
ಹೌದು.
ಅದಕ್ಕಾಗಿ ಎಲ್ಲಿ ನಮ್ಮದು ನಿಮ್ಮದು ಸಂಸಾರ ಹೆಂಗದ ಅಂದ್ರೆ ಇದು ಹುಡುಗರು ಆಟಿದ್ದಂಗೆ ಅದ ನಮ್ಮದು ನಿಮ್ಮದು ಸಂಸಾರ.
ಹೆಂಗದ್ರಿ? ಹೌದು. ಹೆಂಗ?
ಹೆಂಗೆ ನೋಡ್ಬೇಕು, ಈಚೆಗೆ ಅಲ್ಲಿ ಕೂತದ ನೋಡ ಆ ಸಣ್ಣ ಹುಡುಗ, ಅಂಥ ಹುಡುಗರು ಆಡ್ತಾವ. ಆ ಈಚೆ ಕಡೆ ಓಣ್ಯಂದೊಂದು ಹುಡುಗ, ಅತ್ಲಂದು ಓಣ್ಯಂದೊಂದು ಹುಡುಗಿ, ಸಣ್ಣ ಸಣ್ಣ ಮಕ್ಳು ಆಡ್ತಿರ್ತಾವ.
ಹೌದು ಹೌದು.
ಆ ಅತ್ಲಂದು ಓಣ್ಯಂದೊಂದು ಹುಡುಗಿ, ಅತ್ಲಂದು ಓಣ್ಯಂದೊಂದು ಹುಡುಗ ಕೂಡ್ತಂದ್ರ ಅವಾಗ ಹುಡುಗರು ಆಡ್ತಾವ. ನಾಲ್ಕು ವರ್ಷದ ಮಕ್ಕಳು ಏನತ್ತ ಆ ಗಂಡ ಆದ ಹುಡುಗಿ ಹೇಳ್ತಾನ, ನಾ ಗಂಡ, ಯಾರು ಹೇಳ್ತಿ ಹೊಸ ನೀನ್ ನೀ ನನ್ನ ಗಂಡ, ನಾ ನಿನ್ನ ಹೇಳ್ತಿ ಅಂತೇಳಿ ಹಿಂಗ ಹುಡುಗರು ಆಡ್ತಾವ.
ಏನಂತ? ನೀ ನನ್ನ ಹೆಂಡತಿ. ಅಲ್ಲಿ ಹುಡುಗರು ಆಡ್ತಾವ್ರಿ ಹಂಗ. ಹೌದು.
ಆಡು ಎಳೆದಾಗ ಆ ಗಂಡ ಆದವತನ, ಏ ನಾನು ಹೊಲಕ್ಕೆ ಹೊಂಟೀನಿ, ಗಳ್ಯಾಕ ಹೋಗ್ತೀನಿ, ಎತ್ತ ಎಂತ ಮಾಡ್ಯಾನ್ರಿ ಮಗ, ಆ ಮಣ್ಣು ಕೆಲಸ ಮಣ್ಣು ಕಲಿಸಿ ಎತ್ತ ಮಾಡ್ಯಾನ, ಮತ್ತು ಇವು ದಂಟಿನ ಶಿಬಿಕಿ ಮಾಡಿ ಅವು ಗಳೆ ಮಾಡ್ಯಾನ.
ಎಂತ ಮಾಡ್ಯಾನ್ರಿ? ಹೌದು ಹೌದು
ತಗೊಂಡು ಗಳ್ಯಾಕ ಹೋದ. ಆ ಹೊಲ ಎಲ್ಲಿ ದೂರಿತೇನು, ಅಲ್ಲೇ ಒಂದು ಮಾರಿನ ಮೇಲೆ ಇತ್ತು.
ಹೌದು.
ಇವ ಗಳ್ಯಾಕ ಹೋದ. ಇಟ್ಟಾಗದ್ರಾಗ ಇವನು ಹೆಂಡತಿಗೆ ಹೇಳಿದ್ದೇವ, ಏ ನೀ ಲಗುನ ಬುತ್ತಿ ಮಾಡ್ಕೊಂಬಾರ, ನಾ ಗಳ್ಯಾಕ ಹೋಗ್ತೀನಿ ಅಂತ ಹೇಳಿದ. ಅವಾಗ ಈಕಿ ಮನ್ಯಾಗ ರೊಟ್ಟಿ ಪಲ್ಯ ಎಂತ ಮಾಡಿದಳು ಗುರ್ತದೇನು?
ಎಂತ ಮಾಡಿದ್ರಿ?
ಕುಂಬಳ ಎಲ್ಲಿ ಹರ್ಕೊಂಬಂದು ರೊಟ್ಟಿ ಮಾಡಿದಳು, ಕೈಗಸ್ ಬೀಜ ಹರ್ಕೊಂಬಂದು ಈಕಿ ಪಲ್ಯ ಮಾಡಿದಳು.
ಹೌದು ಹೌದು ಹೌದು
ಮಾಡಿ ಅವಾಗ ಇವ ಅತ್ತಾನ ಅಲ್ಲೇ ಮಗಳಾಗಿದ್ದವನೇ, ಹೊತ್ತು ನೆತ್ತಿ ಮೇಲೆ ಬರ್ತದ ಇಲ್ಲತ್ತನವ. ಅವಾಗ ನೋಡಿ ಅವ್ರ ಅಪ್ಪ ಮಾಡೋದು ನೋಡಿರ್ತಾನ ಮಗ ಮನ್ಯಾಗ,
ಹೌದು ಹೌದು
ಶೆಡ್ಡದ ನೋಡಿರ್ತಾನ. ಹಾ, ಅವಾಗ ಇಟ್ಟು ಹಾಗದಕ್ಕೆ ಅವಾಗ ಅಕ್ಕಿನೂ ಅತ್ತಾಳ, ಬಂದೆ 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 ಅಂತೇಳಿ ಬುತ್ತಿ ಕಟ್ಕೊಂಡು ತೊಗೊಂಡು ಹೋದಳು. ಹೋಗುದ್ರಾಗಿ ಮಗ ಒಂದು ಸುತ್ತಳಿದ ಒಂದು ಬರ್ಕೋಲ್ ಮಾಡಿದ, ತಗೊಂಡ ಆ ಆಕಿಗೆ ಹೊಡ, ಏ ಹೊತ್ತ ಇಲ್ಲಿಗೆ ಬಂದ್ರೆ ಇವತ್ತರಿಂದ ಬುತ್ತಿ ಅಂತೇಳಿ ಇವನು ಹೊಡೆದಂಗೆ ಮಾಡ್ದ, ಆಕಿನೂ ಹತ್ತಾಗ ಮಾಡಿದಳು. ಹೆಂಡ್ತಿ ಮೇಲೆ ಭಾಳ ಮಾಯ ಇದ್ದ ಮಗ ಮಾಡಿ ನೋಡ್ತಿದ್ದ ಮನ್ಯಾಗ ದಿನನಿತ್ಯ ಅವ್ವ ಅಪ್ಪ ಮಾಡೋದು.
ಹೌದು ಹೌದು
ಏ ಇರ್ಲಿ ಇರ್ಲಿ ಬಾ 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 ಅಂತೇಳಿ ಕರ್ಕೊಂಡು ತಲೆ ಮ್ಯಾಲಿನ ಬುತ್ತಿ ತಗೊಂಡು ಅವಾಗ ಬಿಚ್ಚಿ ಗಂಡ ಹೆಂಡತಿ ಕಲ್ತು ಊಟ ಕೂತರು.
ಹೌದು.
ಅವ್ರೇನು ಉಂಡ್ರೇನ್ರಿ?
ಏ ಇಲ್ಲ.
ಇಲ್ಲ, ಉಂಡಂಗ ಮಾಡಿದ್ರು ಬರೇ.
ಹೌದು
ಹ್ಯಾಂಗ ಎಷ್ಟು ಚಂದ ಹಾಡು ಹೇಳಿದಾಗ ಹುಡುಗರು ಮನ್ಯಾಗ ತಾಯಿ ಆಗಲಿ ತಂದೆ ಆಗಲಿ, ಏ ತಮ್ಮ ನಸಕಾಗ್ತದ ಬರ್ರಿ, ಏನು ಚಂತನ ಆಡ್ತೀರ ಅಂತೇಳಿ ಒದರದಾಗ ಅವು ಹುಡುಗರು ಏನು ಮಾಡ್ತಾವ ಅಂದ್ರೆ ಆಡುವಂಥ ಸಾಮಾನುಗಳೆಲ್ಲ ಆಟ ಪೀಟ ಡಂಗುಳು ಅಂತೇಳಿ ಒಗದ ತಮ್ಮ ತಮ್ಮ ಮನೆ ಕಡೆ ಓಡಿ ಹೋಗಿ ಬಿಡ್ತಾವ.
ಹೌದು ಹೌದು.
ಇಲ್ಲಿ ಹೇಳೋದೊಂದು ಮಾತು ಏನದಂದ್ರೆ, ಇದು ಹೇಳಕ್ಕೊಂದು ಮಾತು ತತ್ವ ಆಧಾರದ, ಇದು ಹೇಳಕ್ ಮಾತು ವೇದಾಂತ ಐತಿ, ಇದ್ರಾಗ ಒಂದು ಸಿದ್ಧಾಂತದ.
ಏನದ ರೀ? ಹೌದು. ಯಾವದ್ರಿ?
ಏನು ಸಿದ್ಧಾಂತದಂದ್ರ, ಏನು ಹುಡುಗರು ಆಡು ಎಳೆದಾಗ ಆ ಹುಡುಗರು ಮನ್ಯಾಗ ತಾಯಿ ಆಗಲಿ ತಂದೆ ಆಗಲಿ, ಏ ತಮ್ಮ ನಸಕಾಗ್ತದ ಬರ್ರಿ ಅಂತೇಳಿ ಒದರದಾಗ ಹೆಂಗಿದು ಹೊಲ ನಂದು, ಮನಿ ನಂದು, ಹೆಂಡ್ತಿ ನಂದು, ಎತ್ತು ನಂದು, ಗಳೆ ನಂದು ಅಂತೇಳಿ ಆ ಹುಡುಗ ಏನೂ ತಿಳ್ಕೊಲಾರ್ದೆ ಹೆಂಗೆ ಒಗದ ಮನೆ ಕಡೆಗೆ ಓಡಿ ಹೋದ ನೋಡಪ್ಪ. ಹಂಗೆ ನಾವು ನೀವು ಮಾನವರಾಗಿ ಭೂಮಿ ಮೇಲೆ ಬಂದೆವು. ಈ ಉಮ್ರಾಣಿ ಊರಾಗ ಗೌಡ್ ಇರಲಿ, ಎಮ್ ಎಲ್ ಇರಲಿ, ಎಂ ಪಿ ಇರಲಿ, ರೈತ ಇರಲಿ, ಯಾವನೇ ಡಿ ಸಿ ಇರಲಿ, ಎಸ್ ಪಿ ಇರಲಿಪ್ಪ, ಇಂದಿಲ್ಲ ಒಂದಿನ ಮ್ಯಾಗ ನಾವು ಭಗವಂತ ನಮಗ ನಿಮ್ಗ ಒದರದ ಅಂದ್ರ ಇದು ಕಾರ, ಬಿಲ್ಡಿಂಗ್, ಆಸ್ತಿ ಎಲ್ಲ ಬಿಟ್ಟು ಆಟ ಪೀಠ ಇವೆಲ್ಲ ಒಗದ ಆಟ ಪೀಠ ಢಂಗಳು ಅಂತೇಳಿ ನಾವು ನೀವು ಒಗದ ಮನೆ ಕಡೆಗೆ ಹೋಗಿ ಬಿಡುವುದದ.
ಹಂಗಳು. ಹೌದು ಹೌದು.
ಹಾ, ಇದು ಜೀವನದೊಳಗ ಇದು ಹುಡುಗರ ಆಟ ಇದ್ದಂಗ ಅದ ನಮ್ಮದು ನಿಮ್ಮದು ಸಂಸಾರ. ಅದಕ್ಕೆ ಕಬೀರದಾಸರು ಹೇಳ್ತಾರ, ಸಂಸಾರ ಅಸಾವೆ ಹಸುನಿನ ಸಾವೆ ಅಂತ ಹೇಳ್ತಾರ.
ಏನ್ ಹೇಳ್ತಾರ್ರಿ? ಹಾ, ಹೆಂಗಂದ್ರಿ ಏನ್ರಿ?
ಈ ಸಂಸಾರ ಅಂದ್ರೆ ಹೆಂಗದ ನಮ್ಮದು ನಿಮ್ಮದು ಸಂಸಾರ ಅಂದ್ರೆ ಬೆಕ್ಕಿನ ಬಾಯಾಗ ಇಲಿ ಸಿಗಿಬಿದ್ದಂಗ ಆಗ್ಯದ.
ಹೆಂಗದ? ಹೌದು
ಹೆಂಗ ಬೆಕ್ಕಿನ ಬಾಯಾಗ ಇಲಿ ಸಿಗ್ಬಿತ್ತಂದ್ರ ಆ ಬೆಕ್ಕು ಒಮ್ಮೆ ಕುತ್ತಿಗೆ ಚಿಕ್ಕ ತಿನ್ನಲ್ಲ, ಅದರ ಸಂಗಟ ಮೊದಲು ಆಡ್ತದ, ಮಾಯ ಮಾಡ್ತದ, ಪ್ರೀತಿ ಮಾಡ್ತದ, ಕೊನೆಗೊಮ್ಮ ಅದರ ಕುತ್ತಿಗೆ ಚಿಕ್ಕಿದು ತಿತ್ತದ.
ಏನ್ ಮಾಡ್ತದ? ಹಾ ಹೌದು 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 ಹೌದು
ಹಂಗ ಹೆಂಗ ಬೆಕ್ಕಿನ ಬಾಯಾಗ ಇಲಿ ಸಿಗಿಬಿದ್ದು ಕೂಡಲೇ ಹೆಂಗ ಅದು ಆಡಿಸಿ ತಿತ್ತದಲ್ಲ, ಹಂಗ ನಾವು ನೀವೆಲ್ಲರೂ ಮಾಯಾ ಸಂಸಾರ ಅನ್ನುವಂಥ ಬೆಕ್ಕಿನ ಬಾಯಾಗ ಸಿಗಿಬಿದ್ದೇವಪ್ಪ.
ಹೌದು
ಇದನ್ನು ನಮಗೆ ಸುಖ ಕೊಡ್ತದ, ದುಃಖ ಕೊಡ್ತದ, ಆಡಿಸ್ತದ, ನಗಸ್ತದ, ಅಳಸ್ತದ, ಕೊನೆಗೊಮ್ಮೆ ಇದನ್ನು ನಮಗೆ ಕುತ್ತಿಗೆ ಚಿಕ್ಕಿ ತಿಂದು ಬಿಡ್ತದ.
ಹಾ ಹೌದು ಹೌದು
ಜೀವನದಾಗ ಇದು ತಿಳ್ಕೊಂಡು ಹೋಗೋ ಮಾತದ.
ಹೌದು
ನಮ್ಮದು ನಿಮ್ಮದು ಸಂಸಾರ ಹೆಂಗದಂದ್ರ, ನೀವು ನೂರು ವರ್ಷ ಸಂಸಾರ ಮಾಡೋದು ಅಟ್ಟೆ ಅದ, ನಾವೊಂದು ಎರಡು ನಿಮಿಷ ತಮಗೆ ಹೇಳಿ ಬಿಡೋದು ಅಟ್ಟೆ ಅದ.
ಹೌದು
ಹೆಂಗದ ಸಂಸಾರ ಅಂದ್ರೆ ನೀವು ಅನ್ಬೋದು ಏನ್ರಿ, ಆ ನಾ ಇಟ್ಟು ಗಳಿಸೀನಿ, ನಾ ಆಟ ಗಳಿಸೀನಿ, ನೀ ಎಟ್ರೆ ಗಳಿಸ್ ಮಾರಾಯ, ನೀ ನೂರು ವರ್ಷ ಸಂಸಾರ ಹೆಂಗೆ ಮಾಡಕತ್ತಿ ಅಂತ ಕೇಳಿದ್ರ ನಾವೊಂದು ನಿಮಿಷದೊಳಗೆ ಹೇಳ್ತೀನಿ ಕೇಳ್ರಿ.
ಹೌದು ಹೇಳಿ
ಸಂಸಾರ ಹೆಂಗ ಮಾಡಿ ಇಲ್ಲಿ ಗೆದ್ದು ಹೋಗ್ಬೇಕಾಗ್ಯದ.
ಹೆಂಗ್ರಿ?
ಮೊದಲ ತಾಯಿ ತಂದೆಗೆ ಒಳ್ಳೆ ಮಕ್ಕಳಾಗ್ರಿ, ವಿದ್ಯಾಭ್ಯಾಸ ಕಲೀರಿ, ದುಡೀರಿ, ಗಳಿಸ್ರಿ, ಮುಂದ ವಯಸ್ಸಿಗೆ ಬಂದ ಕೂಡಲೇ ಚಲೋ ಹೆಣ್ಣು ತೆಗೆದು ಲಗ್ನ ಮಾಡ್ಕೋರಿ, ಮುಂದ ಕಾಯಕ ಮಾಡ್ರಿ.
ಆಗ್ರಿ, ಕಲೀರಿ, ದುಡೀರಿ, ಗಳಿಸ್ರಿ, ಮಾಡ್ಕೋರಿ. ಹೌದ್
ತಾಯಿ ತಂದೆ ಹಡದಾರ ಅನ್ನೋದು ಒಂದು ಅರಿವಿಟ್ಟ ಒಂದ್ ತುತ್ತ ಅನ್ನ ಹಾಕಿ ಅವ್ರಿಗೆ ಸಹಾಯತನ ನೋಡ್ಕೋರಿ, ಚಂತನ ಕಾಯಕ ಮಾಡ್ರಿ, ಸಂಜೆ ಆದ ಕೂಡಲೇ ಮನೆಗೆ ಬರ್ರಿ, ಹೆಂಡ್ರ ಮಕ್ಕಳ ಜೊತೆ ಕೂಡಿ ನಗು ನಗುತ್ತಾ ಇರ್ರಿ.
ಹೌದ್ ಹೌದ್ ಹೌದ್
ಈಗಾಗಲೇ ಬಂದ ಉದಯ ಮೂವೀಸ ಧಾರಾವಾಹಿ ಬೇಕಾದ್ರೆ ಸಂಜೆ ಮಾಡಿ ಕೂತು ಒಂದು ನೋಡ್ರಿ, ರಾತ್ರಿ ಆದ ಕೂಡಲೇ ಉಂಡು ಮುಖೋರಿ, ಮುಂಜಾನೆ ಜೀವಂತಿದ್ರಿ ಎದ್ದೇಳ್ರಿ, ಸತ್ರ ಹೋಗಿ ಬಿಡ್ರು ಮರ.
ನೋಡ್ರಿ,
ಇದಕ್ಕೆ ಜೀವನ ಅದು, ಇಷ್ಟೇ ಜೀವನದ ತಿಳ್ಕೊಂಡು ಹೋಗೋದು ಬಹಳ ಸೂಕ್ಷ್ಮದ.
ಇಷ್ಟೇ ಜೀವನ.
ನಮಗೆ ಅನಿಸ್ಯದ ಇದು ನಾವು ಮಾಡಿದೇವು, ಇದು ಆಟ ಮಾಡಿದೇವು, ಏನೂ ಮಾಡೇ ಇಲ್ಲ. ಆ ಭಗವಂತ ಕೊಟ್ಟಿದ್ದ ಗಾಳಿ, ಭಗವಂತ ಕೊಟ್ಟಿದ್ದ ನೀರ ಎಲ್ಲ ಅವಂದದಪ್ಪ ಪುಣ್ಯಾತ್ಮಂದು.
ಹೌದ್
ನಾವೇನೂ ಮಾಡಿಲ್ಲ, ನಮ್ಮ ಹೊಟ್ಟೆಗಾಗಿ ಬರೇ ಅವ ಮಾಡಿಟ್ಟಿದ ಎಡಿ ನಮ್ಮ ಹೊಟ್ಟೆ ತುಂಬಿಸ್ಕೋಗೋಸ್ಕರವಾಗಿ ಒಬ್ಬರ ಮನೆ ಮುಚ್ತೇವು, ಇನ್ನೊಬ್ರದ್ದು ಸಂಸಾರ ಅಳಗಾಲ ಮಾಡ್ತೇವೆ. ಯಾಕ ನಾ ನಾ ಭಾರಿ ಶ್ರೀಮಂತ ಆಗ್ಬೇಕಂತೇಳಿ. ಖರೆ ಹಂಗಿಲ್ಲ.
ಹೌದ್
ನಾವು ನೀವೆಲ್ಲರೂ ಮಾನವರಾಗಿ ಹುಟ್ಟಿ ಬಂದ ಮ್ಯಾಲ ಒಂದು ನಾಯಿ, ಒಂದು ಪ್ರಾಣಿ ಪಕ್ಷಿ ಮೊದಲು ಮಾಡಿ ಒಂದು ಅನ್ನ ಅಗಳ ಕಂಡರೆ ಕೂಗಿ ಕರೆಯುವುದು ಕಾಗಿ ತನ್ನ ಬಳಗವನ್ನೆಲ್ಲ ತಿಳ್ತಾರ. ಒಂದು ನಮ್ಮಲ್ಲಿ ಒಂದು ತುತ್ತು ಭಗವಂತ ಅನ್ನ ಕೊಟ್ಟಾನಂದ್ರೆ ನಾವು ಮಗ್ಗಲ ಮನೆಯವ್ರಿಗೆ ಒಂದು ತುತ್ತು, ಅದ್ರ ಒಂದು ತುತ್ತಿನಾಗ ಅರ್ಧ ತುತ್ತು ದಾನ ಮಾಡಿಕೊಂಡು ಈ ಪ್ರಪಂಚದೊಳಗಿಂದ ಗೆದ್ದು ಹೋಗುವಂಥದ್ದು ಮಾತೈತಿ.
ಹೌದ್
ಅದಕ್ಕಾಗಿರ್ಲಿ ಇಲ್ಲಿ ತಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ತಾವೆಲ್ಲ ಲಕ್ಷ್ಯ ಇಟ್ಕೋರಿ ಜೀವನದಾಗ.
ಏನ್ರಿ?
ಯಾಕಂದ್ರೆ ನಾನು ಭಾಳ ದಣದೀನಿ, ನೀವೇನು ಹಂಗೇನ ದಣದಿಲ್ಲ. ಯಾಕಂದ್ರೆ ಒಂದು ಐದು ನಿಮಿಷ ತಾವು ಕೇಳ್ರಿ. ಯಾಕಂದ್ರೆ ಮುರುಘಾನೂರ್ದವ್ರಿಗೆ ಹಾಡ್ಲಿಕ್ಕೆ ಭಾಳ ಜನ ಕರೆಸೋದಿಲ್ಲ, ಹಾಡ ಕೇಳಿ ಯಾರೂ ಕರೆಸೋದಿಲ್ಲ.
ಹೌದ್
ಮುರುಘಾನೂರ್ದವ್ ನಾಲ್ಕು ಒಳ್ಳೆ ಮಾತುಗಳು ಹೇಳ್ತಾನ ಅಂತೇಳಿ ಕರೆಸಿರ್ತಾರ. ನಾವು ಬಂದಿದ್ದಕ್ಕೆ ಯಾಕಂದ್ರೆ ಒಂದು ತಮಗೊಂದು ಹಿತ ಆಗ್ಬೇಕ ಅಂತ ಮಾತುಗಳನ್ನ ತಾವು ಆಲಿಸ್ಕೊಂಡು ಹೋಗ್ಬೇಕ. ಇದು ದಿನಮಾನ ಹೆಂಗದತ್ತ ಕೇಳಿದ್ರೆ, ಇದು ಇದು ಹೆಂಗದತ್ತ ಕೇಳಿದ್ರೆ, ಕರತಾವಿಗ ಬಂಗಾರ ವರ್ಣ ಇತ್ತು, ತ್ರೇತಾಯುಗ ಚಾಂದಿ ವರ್ಣ ಇತ್ತು, ದ್ವಾಪಾರವಿಗ ತಾಮ್ರ ವರ್ಣ ಇತ್ತು, ಇದು ಕಲಿಯುಗ ಕೆಬ್ಬಣ ವರ್ಣ ಆಗಿ ಕೂತು.
ಹೆಂಗದರಿ? ಹೌದ್
ಯಾರ ವಿಶ್ವಾಸ ಯಾರಿಗಿಲ್ಲ, ಅಪ್ಪನ ವಿಶ್ವಾಸ ಮಗನಿಗಿಲ್ಲ, ಮಗನ ವಿಶ್ವಾಸ ಅಪ್ಪಗಿಲ್ಲ, ಹೆಂಡತಿ ವಿಶ್ವಾಸ ಗಂಡಗಿಲ್ಲ, ಗಂಡನ ವಿಶ್ವಾಸ ಹೆಂಡತಿಗಿಲ್ಲ. ಇಂಥ ದಿನಮಾನ ಬಂದು ಕೂತದ, ಇದು ಕೆಟ್ಟ ದಿನಮಾನ.
ಹೌದ್.
ಇಂಥ ದಿನಮಾನದೊಳಗೆ ನಾವು ಹೆಂಗೆ ಬದುಕಬೇಕಾಗ್ಯದ ಅಂತ ಕೇಳಿದ್ರ, ಇದು ಜೀವನ ಹೆಂಗೆ ಬದುಕಬೇಕಾಗ್ಯದ ಅಂತ ಕೇಳಿದ್ರೆ ನಿಮಗೊಂದು ಮಾತು ಹೇಳ್ತೀನಿ.
ಹೆಂಗ್ರಿ?
ಇಲ್ಲೆಲ್ಲ ನ್ಯಾಯವಂತರು ಬುದ್ಧಿವಂತರು. ಇದು ದಿನಮಾನ ಹೆಂಗದಂದ್ರ, ಯಾವ ನೀತಿ ಮಾತು ಹೇಳ್ತಾನ, ಯಾವ ಬುದ್ಧಿ ಮಾತು ಹೇಳ್ತಾನ, ಯಾವ ಇದ್ದಕ್ಕಿದ್ದಂಗೆ ಹೇಳ್ತಾನ ನೋಡು, ಅಂಥವ್ರಿಗೆ ಕುತ್ತಿ ಕೊಯ್ಯುವಂಥ ಜನ ಈ ಕೆಟ್ಟ ಕಲಿಕಾಲದಾಗ ಹುಟ್ಟಿ ಕೂತದ.
ಹೌದ್.
ಹೆಂಗತ್ತ ನೀವು ಒಂದು ಎರಡು ನಿಮಿಷ ಕೇಳ್ರಿ ತಾವೆಲ್ಲ. ಒಂದು ಪ್ರಸಂಗದಾಗ ಮುರುಘಾನೂರ್ ಮಗ ಬಂದಿದ, ಇಂಥ ಮಾತು ಹೇಳಿದ್ದ ಅಂತೇಳಿ ತಮಗೂ ಅಂತ ತ್ರಾಸ ಬಂದಾಗ ನೆನಪಾಗ್ಬೇಕ.
ಹೌದ್.
ಹೆಂಗಂತ ಕೇಳಿದ್ರೆ, ಹೆಂಗ ಬುದ್ಧಿ ಮಾತು ಹೇಳೋರಿಗೆ ಕುತ್ತಿ ಕೊಯ್ತದ ಜನ ಅಂದ್ರ, ಒಬ್ಬ ಕುಂಬಾರ ಆ, ಒಂದು ಕುರಿ ಒಂದು ಕತ್ತಿ ಸಾಕಿದ.
ಹೆಂಗ್ರಿ? ಹೌದ್.
ಏನ್ ಸಾಕಿದ?
ಕತ್ತಿ.
ಒಂದು ಕುರಿ ಒಂದು ಕತ್ತಿ ಸಾಕಿದ.
ಹೌದ್.
ದಿನನಿತ್ಯ ಅಡವಿಗೆ ಒಯ್ತಿದ್ದ, ಮೈಸ್ಕೊಂಡು ಮನೆಗೆ ತರ್ತಿದ್ದ.
ಹೌದ್.
ಒಂದ್ ದಿವ್ಸ ಏನಾಗಿತ್ತಂದ್ರ, ಆ ಗಡಿಗೆ ಹೊರುವಂತ ಕತ್ತಿಗೆ ಆರಾಮ್ ತಪ್ಪಿತ್ತು.
ಏನಾಗ್ಯದ್ರಿ? ಹೌದ್.
ನಾಲ್ಕು ದಿನ ಆರಾಮ್ ತಪ್ಪಿ ನೆಲ ಹಿಡಿತ ಕತ್ತಿ. ಇವ ದಿನನಿತ್ಯ ಒಂದೊಂದು ಬಾಜಾರ್ ಕೊಯ್ಯವ, ಅದ್ರ ಮ್ಯಾಲ ಗಡಿಗೆ ಹೇರ್ಕೊಂಡು ತನ್ನ ಹೆಂಡ್ರ ಮಕ್ಕಳು ಸಲುತ್ತಿದ್ದ ಕುಂಬಾರ. ಆ ಗಡಿಗೆ ಹೊರುವಂತ ಕತ್ತಿ ಆರಾಮ ತಪ್ಪಿ ಬಿತ್ತು. ಅವಾಗ ಒಂದಿನ ಆ ಡಾಕ್ಟರ್ ಕರ್ಕೊಂಬಂದು ತೋರಿಸದ, ನಾಲ್ಕು ದಿನ ಇಂಜೆಕ್ಷನ್ ಕೊಡಿಸದ, ಬಿದ್ದ ಕತ್ತಿ ಎದ್ದು ನಿಂದಿರ್ಲಿಲ್ಲ. ಅವಾಗ ಸಾಕಾಗಿ ಆ ಕತ್ತಿ ಮಾಲಕ ಡಾಕ್ಟರ್ಗಂದಂತ, ಓ ಡಾಕ್ಟರ್ ಸಾಹೇಬ್ರ, ನಾಲ್ಕು ದಿವಸ ಐತ್ರಿ ನಾನು ಕತ್ತಿಗೆ ಬರ್ತೀರಿ, ಇಂಜೆಕ್ಷನ್ ಕೊಡ್ತೀರಿ, ಸ್ಟೇಟ್ಮೆಂಟ್ ಕೊಡ್ತೀರಿ, ಬಿದ್ದ ಕತ್ತಿ ಎದ್ದು ನಿಂದಿರ್ಲಾಗ್ಯದ, ಮತ್ತೆ ಹ್ಯಾಂಗ ಮಾಡಿದ್ರಿ ಅಂತ ಹೇಳಿ ಆ ಕತ್ತಿ ಮಾಲಕ ಡಾಕ್ಟರ್ ಕೇಳ್ದ. ಅವಾಗ ಡಾಕ್ಟರ್ ಹೇಳ್ದಂತ, ನೋಡ್ರಿ ನಾಲ್ಕು ದಿನ ಐತಿ, ಇದಕ್ಕೆ ಎಂತೆಂತ ಇಂಜೆಕ್ಷನ್ ಕೊಡ್ಬೇಕು ಅಂತೆಂತ ಇಂಜೆಕ್ಷನ್ ಕೊಟ್ಟೀನಿ, ಆದ್ರೂ ನಿಮ್ಮ ಕತ್ತಿ ಆರಾಮಾಗಲಾಗ್ಯದ.
ಏನ್?
ಇನ್ನ ಎರಡು ದಿನ ನೋಡುನಿ, ಇನ್ನ ಎರಡು ದಿನ ಇಂಜೆಕ್ಷನ್ ಕೊಡುನಿ, ಆರಾಮಾದ್ರ ಪಾಡಾಯ್ತು, ಆರಾಮ ಆಗ್ಲಿಲ್ಲ ಅಂದ್ರ ಇದಕ್ಕೆ ಮೂರನೇ ದಿವಸಕ್ಕೆ ಇಸದ ಇಂಜೆಕ್ಷನ್ ಮಾಡಿ ಕೊಲ್ಲಿ ಬಿಡು ನಂದ.
ಹೌದ್ ಹೌದು.
ಏನ ಕತ್ತಿ ಮಾಲಕ ಡಾಕ್ಟರ್ ಮಾತಾಡಕತ್ತಾರ ಈ ಮಾತ. ಮಗಲಾಗಿತ್ತಲ್ರಿ ಕುರಿ, ಈ ಕುರಿ ಗುರ್ತೈತಂತ ಇವ್ರು ಇಬ್ರು ಆಡೋ ಮಾತ. ಅವಾಗ ಕುರಿ ಹೇಳ್ತದೆ, ಏ ಕತ್ಯಪ್ಪ ನೋಡ್ದೇನೋ ನಮ್ಮ ಮಾಲಕ ಡಾಕ್ಟರ್ ಕಲ್ತ ಮಾತಾಡಕತ್ತಾರ, ನೀ ಎರಡು ದಿನದಾಗ ಎದ್ದು ನಿಂತ್ರ ಚಲೋ ಆಯ್ತಂತ, ಹೇಳಿಲ್ಲ ಅಂದ್ರೆ ನಿನಗೆ ಇಸದ ಇಂಜೆಕ್ಷನ್ ಕೊಟ್ಟು ಕೊಲ್ತಾರಂತ, ದಯಮಾಡಿ ಗಟ್ಟಿ ಧೈರ್ಯ ಮಾಡಿ ಎದ್ದು ನಿಂದ್ರಪ್ಪ, ನನ್ನ ನಗಲಿ ಹೋಗ್ಬೇಡು, ನೋಡು ನೀ ನನ್ನ ನಗಲಿ ಹೋದೆ ಅಂದ್ರೆ ನಾ ಒಂಟಿಯಾಗಿ ಒಬ್ಬನೇ ಒಬ್ಬನೇ ಉಳಿತೀನಿ ಅಂತ ಹೇಳಿ ಕುರಿ ಬುದ್ಧಿ ಮಾತು ಕತ್ತಿ ಹೇಳ್ತಿತ್ತತ್ತ. ಅವಾಗ ಕತ್ತಿ ಎತ್ತಿತ್ತು, ನಾ ಎಲ್ಲ ಎದ್ದು ನಿಂದಿರ್ಬೇಕತ್ತೀನೋ ಕರೆ ನನ್ನ ಮೈಯಾಗ ತ್ರಾಣ ಉಳಿದಿಲ್ಲ, ಆ ತಾಕತ್ತು ನನ್ನ ಹಂತ್ಯಕ್ಕೆ ಉಳಿದಿಲ್ಲ ಅಂತ ಕತ್ತಿ ಹೇಳ್ತಿತ್ತಂತ. ಹಿಂಗ ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಇನ್ನು ಮೂರನೇ ದಿವ್ಸಕ್ಕೆ ಇಸದ ಇಂಜೆಕ್ಷನ್ ಕೊಡಕ್ ಬರೋರಿದ್ರು. ಅವಾಗ ಹೇಳ್ತದ ಕುರಿ, ಕತ್ತೆಪ್ಪ ಇವತ್ತ ಮೂರನೇ ದಿವಸದಪ್ಪ, ಇನ್ನು ಕೆಲವೇ ನಿಮಿಷದೊಳಗ ನಮ್ಮ ಮಾಲಕ ಡಾಕ್ಟರ್ ಬಂದು ನಿನಗೆ ಇಂಜೆಕ್ಷನ್ ಕೊಟ್ಟು ಕೊಲ್ತಾರ, ಗಟ್ಟಿ ಧೈರ್ಯ ಮಾಡಿ ಅವರು ಬರೋದ್ರಾಗ ಎದ್ದು ನಿಂದ್ರು ಅಂದ್ರೆ ನಿನ್ನ ಬಿಡ್ತಾರ ಅಂತ ಹೇಳಿ ಕುರಿ ಕೂತ್ ಬುದ್ಧಿ ಮಾತು ಕತ್ತಿಗೆ ಹೇಳ್ತಂತ. ಏನ ಕುರಿ ಕೂತ್ ಬುದ್ಧಿ ಮಾತು ಕತ್ತಿಗೆ ಹೇಳ್ತು, ಕತ್ತಿ ಗಟ್ಟಿ ಧೈರ್ಯ ಮಾಡಿ ತಲೆ ಜಾಡಿಸಿ ಮ್ಯಾಲೆ ಎದ್ದು ನಿತ್ತತ್ತ. ಇಟ್ಟಾಗದಕ್ಕ ಕತ್ತಿ ಮಾಲಕ ಡಾಕ್ಟರ್ ದೂರಿಂದ ನೋಡಿದ್ರು, ಅಲ್ಲಿದ ಬಂದು ಹಿಂಗ ನೋಡ್ದ ಕತ್ತಿ ಮಾಲಕ ನೋಡಿ ಇವನಿಗೆ ಹೌಸಾಯ್ತು. ಯಾಕ ದಿನನಿತ್ಯ ಗಡಿಗೆ ಹೊರುವಂತ ಕತ್ತಿ ಆರಾಮ್ ತಪ್ಪಿ ಮನೆ ಬಿದ್ದಿತ್ತು, ಮಕ್ಕಳು ಹೆಂಡ್ರು ಉಪವಾಸ ಬಿದ್ದಿದ್ರು. ಅವಾಗ ಕತ್ತಿ ಆರಾಮ್ ತಪ್ ಆರಾಮಾಗಿ ಎದ್ದು ನಿಂತಿದ್ರು ನೋಡಿ ಕತ್ತಿ ಮಾಲಕ ಏನ್ ಅನ್ಬೇಕ್ರಿ ದೂರಿಂದ, ಏನ್ ಅನ್ಬೇಕ್ರಿ? ಓ ಡಾಕ್ಟರ್ ಸಾಹೇಬ್ರ, ನನ್ನ ಕತ್ತಿಗೆ ಆರಾಮ ಐತ್ರಿ, ನನ್ನ ಕತ್ತಿಗೆ ಆರಾಮ ಐತ್ರಿ, ಆ ಇದೇ ಖುಷಿಯಲ್ಲಿ ಪಾರ್ಟಿ ಮಾಡೋಣತ್ತ ಆ ಕುರಿ ಕೊಯ್ದು ಬಿಡ್ರಿ ಅಂದ.
ಬುದ್ಧಿ ಮಾತು ಹೇಳಿದಕ್ಕಾಗಿ ಹಿಂಗದ ಜನ.
ಏನಂದವ? ನನ್ನ ಕತ್ತಿಗೆ ಎದ್ದು ನಿಂತದ, ಇದೇ ಖುಷಿಯಲ್ಲಿ ಪಾರ್ಟಿ ಮಾಡೋಣತ್ತ ಆ ಕುರಿ ಕೊಯ್ದು ಬಿಡ್ರಿ ಅಂದ. ಇದನ್ನ ನಾನು ನಿಮ್ಮ ನಗಲ ಕೇಳಿಲ್ಲ, ತಾವೆಲ್ಲ ಅನುಭವಿಸ್ತರದಿರಿ, ನ್ಯಾಯವಂತರದಿರಿ, ಬುದ್ಧಿವಂತರದಿರಿ.
ಹೌದು ಹೌದು.
ಏನ ಕುರಿ ಕೂತು ಬುದ್ಧಿ ಮಾತು ಕತ್ತಿಗೆ ಹೇಳ್ತು, ತಾ ಬಲಿ ಆಯ್ತು.
ಯಾಕ?
ಯಪ್ಪ ಇದು ದಿನಮಾನ ಕೆಟ್ಟದ. ನಿಮಗೊಂದು ಮಾತು ಏನ್ ಹೇಳೋದೇನಂದ್ರ, ಏನ ಕುರಿ ಕೂತು ಬುದ್ಧಿ ಮಾತು ಹೇಳಿದಾಗ ಆ, ತಾನೇ ಬಲಿ ಐತಲ್ಲ, ಹಂಗ ಈ ಉಮರಾಣಿ ಕ್ಷೇತ್ರದಲ್ಲಿ ನ್ಯಾಯವಂತರದಿರಿ, ಬುದ್ಧಿವಂತರದಿರಿ, ನೀತಿವಂತರದಿರಿ. ಇನ್ನೊಬ್ಬರ ಮಕ್ಕಳ ತಪ್ಪು ಮಾಡಿದಾಗ ತಾವು ಅವ್ರಿಗೆ ಎಚ್ಚರದಿಂದ ಹೇಳ್ಬೇಕಂತ ಹೇಳಿ ಮುರುಘಾನೂರು ಮಗಂದೊಂದು ಎಲ್ಲರಿಗೂ ವಿನಂತಿ ಆತ್ಮೀಯ ಬಂಧುಗಳೇ. ಯಾಕಂದ್ರ ಈ ದಿನಮಾನದಲ್ಲಿ ನಾವು ಬದುಕನ್ನ ಹೆಂಗ ಸಾಧಿಸ್ಕೊಂಡು ಹೋಗ್ಬೇಕಾಗ್ಯದಂದ್ರ, ಮೂವತ್ತೆರಡು ಹಲ್ಲ ಹಲ್ಲಿನೊಳಗ ಬಾಳ್ವೆ ಮಾಡ್ತದ. ಒಂದೇ ಒಂದು ನಾಲಿಗೆ ಎಡಕ್ ಶಿಖರು ಕಟ್ಟು ಮಾಡ್ತಾವ, ಬಲಕ್ ಶಿಖರು ಕಟ್ಟು ಮಾಡ್ತಾವ, ಮುಂದ ಶಿಖರು ಕಟ್ಟು ಮಾಡ್ತಾವ. ಆ ಮೂವತ್ತೆರಡು ಹಲ್ಲಿನೊಳಗ ಸಿಗಲಾರ್ದಂಗ ನ್ಯಾಲಿಗೆ ಹೆಂಗ ಬಾಳ್ವೆ ಮಾಡ್ಕೊಂಡು ಹೋಗ್ತದಲ್ಲ, ಹಂಗ ನಾವು ನೀವು ನಮಗಾಗಿ ಬರ್ಲಾರ್ದವರು ನಮ್ಮ ಆಸ್ಪಾಸ್ ಇದ್ರೆ ಕೂಡ ಅವ್ರ ಕೈಯಾಗ ಸಿಗಲಾರ್ದಂಗ ಬಾಳ್ವೆ ಮಾಡ್ಕೊಂಡು ಹೋಗ್ಬೇಕಾಗ್ಯದಪ್ಪ, ಅವ್ರ ಕೈಯಾಗ ಸಿಗಲಾರ್ದಂಗ ಬಾಳ್ವೆ ಮಾಡ್ಕೊಂಡು ಹೋಗ್ಬೇಕು.
ಹೌದು ಹೌದು ಹೌದು.
ಅದಕ್ಕಾಗಿ ಒಂದು ಗುರುತತ್ವ, ಗುರುವಚನ, ಆ ಇದನ್ನ ಯಾರ ಜೀವನದಲ್ಲಿ ಪರಿಪಾಲನೆ ಮಾಡ್ಕೊಂಡು ಹೋಗ್ತಾರೆ ನೋಡು, ಅವರಿಗೆ ಭಗವಂತ ಆ ಯಾವುದೂ ಕಂಟಕ ತರುವುದಿಲ್ಲ. ತಾವೆಲ್ಲರೂ ಬಹಳ ಈ ಅಂಕಲಾದೇವಿ ಭಕ್ತರದಿರಿ, ತಾವೆಲ್ಲರೂ ಭಕ್ತಿ ಭಾವ ಶ್ರದ್ಧಾ ನಂಬಿಕೆ ಇಟ್ಟುಕೊಂಡು ತಾವೆಲ್ಲರೂ ಹಿಂಗ ಹೋದ್ರಿ ಅಂದ್ರೆ ಅಂಕಲಾದೇವಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮೊಮ್ಮಕ್ಕಳು ಉಂಡ್ರಿ ಬಿ ಸಹಿತ ಸವಿಲಾರ್ದಂಥ ಸಂಪತ್ತು ನಿಮಗೆಲ್ಲರಿಗೆ ಕೊಟ್ಟೆ ಕಳವಕ್ಕೆದಾಳ. ಯಾರ ಮನಸ್ಸು ಇಚ್ಛಾ ಮಾಡ್ತೀರಿ, ಮನುಷ್ಯನೊಳಗೆ ಯಾರ ಕಲಮಶಿ ಇಟ್ಕೋತೀರಿ, ಆ ಅವರವರ ಮನಸ್ಸಿನ ತಕ್ಕಂತೆ ಅವರವರ ಭಾವ ತಕ್ಕಂತೆ ಆ ತಾಯಿ ತಮಗೆ ಆ, ಕೊಡ್ತಾಳ ಅಂತಕ್ಕಂಥ ಮಾತನ್ನ ತಿಳಿಸಿಕೊಂಡು ಇಲ್ಲಿ ಈಗ ನಾವು ಕಮಿಟಿಯವ್ರ ಮೇಲೆ ಬಿಟ್ಟಿದ್ದೆವು.
ಹೌದು.
ಬಹುತೇಕ ನಮ್ಮ ಕಡೆಗೆ ಸ್ವಲ್ಪ ಜೋಲಿ ಹೋಯ್ತು. ಯಾಕಂದ್ರೆ ಈ ಕಡೆ ಇಂಡಿ ಭಾಗದಾಗ ಬಂದಾಗ ನಾವು ಯಾವ್ದೋ ವಿಷಯ ನಮಗೆ ಬಂದಂಗೆ ನಾವು ಕಾರ್ಯಕ್ರಮ ಮಾಡೋರಲ್ಲ, ಆ ಕಮಿಟಿಯವ್ರು ಹೇಳ್ದಂಗೆ ನಾವು ಕಾರ್ಯಕ್ರಮ ಮಾಡ್ತಿದ್ದೆವು. ಇವತ್ತಿಲ್ಲಿ ಈ ಊರಿನ ಹಿರಿಯರು ಎಲ್ಲರೂ ಕೂಡಿಕೊಂಡು ನಮ್ಮ ಅಂಕಲಾದೇವಿ ಕಮಿಟಿಯವರು ಬಹುತೇಕ ಯಾವುದೋ ಒಂದು ವಿಷಯನೂ ಇಡ್ಲಿಲ್ಲ. ನಮ್ಮ ಎರಡೂ ಮ್ಯಾಳಿಗೆ ಮುಂದಿನ ದಾರಿ ತೋರಿಸಲಿಲ್ಲ. ಟೈಮರೇ ಭಾಳ ಆಗಿ ಹೋಯ್ತು. ಎಲ್ಲಿ ಮತ್ತು ಆ ನೀವು ದಾರಿ ತೋರಿಸಿಲ್ಲ ಅಂದ್ರೆ ನಾವರೇ ಒಂದು ಕೆಲಸ ಮಾಡಬೇಕಾಗ್ತೈತಿ. ಅದಕ್ಕಾಗಿ ತಾವೆಲ್ಲರೂ ವಿಷಯ ಇಡೋನೋ, ಏನು ಪ್ರಶ್ನೆ ಮಾಡೋನೋ, ಏನು ಸಿದ್ಧಟಿಗೆ ಒಳಗಿನ ವಿಷಯ ಕೇಳೋನೋ, ಏನು ಹಾಡನೇ ಹಾಡೋನೋ, ತಮ್ಮದೊಂದು ನಿರ್ಧಾರ ಕಮಿಟಿಯವರು ಯಾರೇ ಹೇಳೋರು ಇದ್ರಂದ್ರೆ ಹೇಳ್ರಿ, ಇಲ್ರಿ ನಿಮ್ಮ ಮೇಲೆ ಬಗೆಹರಿಸ್ರಿ ಅಂದ್ರೆ ನಾವು ಅದನ್ನ ಮನಸ್ಥಿತಿ ಪರಿಸ್ಥಿತಿ. ಬಹಳ ಸಂತೋಷ, ಒಳ್ಳೆ ತುಂಬಾ ತುಂಬಾ ಧನ್ಯವಾದ ಹಿರಿಯರಿಗೆ. ಬಹಳ ಒಳ್ಳೆ ವಿಷಯ ಇಟ್ಟಾರ. ಇತ್ತಿತ್ತಲಾಗ ವಿಷಯ ತೆಗೆದ ವಿಷಯ ಇದು ಮನಸ್ಥಿತಿ ಒಂದು ಪರಿಸ್ಥಿತಿ. ಇಲ್ಲಿ ನಮ್ಮ ಹಿರಿಯರು ಹೇಳ್ಯಾರ, ನಮ್ಮ ಕರ್ಜಿಗೆ ನಮ್ಮ ಮಗಳಾಗಿರ್ತಕ್ಕಂಥ ಬೌರಮ್ಮ ತಂಗಿ, ನಿಮ್ಮ ಮಗಳದಿ ಸಣ್ಣಕ್ಕಿದೆ, ನಿನ್ನ ಮಾತು ಹೇಳ್ತೀನಿ, ನೀನ ಜಗತ್ತದೊಳಗೆ ಭಾಳ ಬೆಳಗಕ್ಕಿದೆ, ಇನ್ನ ನಾಳೆ ನಿನಗ ನಿನ್ನ ಹೆಣ ಹಂಪರೆ ಒಂದಿನ ಹೋಗಕ್ಕಿದೆ ಗಂಡನ ಮನೆಗೆ.
ಏನ್ ಹೇಳ್ತೀರಿ? ಹೌದು. ಹಾ,
ಭಾಳ ನೀ ವಿಚಾರ ಮಾಡ್ಕೊಂಡ ಅಪ್ಪನ ಕೈಯಾಗ ಹೆಂಗ ಪಾರಾಗಿ ನೋಡು ಹದಿನೆಂಟು ವರ್ಷ, ಹಂಗ ನಿನ್ನ ನಿನ್ನ ಭಗವಂತ ಐವತ್ತೇ ಕೊಡ್ಲಿ, ಎಂಬತ್ತೇ ಕೊಡ್ಲಿ, ತೊಂಬತ್ತೇ ಕೊಡ್ಲಿ, ನೂರು ವರ್ಷ ಕೊಡ್ಲಿ, ನೀ ಗಂಡನ ಮನೆಯೊಳಗ ಅತ್ತಿಯ ಮನೆಯಾಗ ತೊತ್ತಾಗಿ ದುಡಿದು ಆ ಅತ್ತಿ ಮಾವರ ಗಂಡನ ಭಾವ ಮೈದನರ ಸೇವೆ ಮಾಡಿಕೊಂಡು ಇದ್ರೊಳಗ ನೀನು ದಾಟಿ ಹೋಗ್ಬೇಕಾಗ್ಯದವ.
ಹೌದು. ಹೌದು.
ಅದಕ್ಕೆ ಹೇಳ್ತಾರಲ್ಲ, ಹೆಣ್ಣಾಗಿ ಹುಟ್ಟುವ ಮುನ್ನ ಮಣ್ಣಾಗಿ ಹುಟ್ಟಬೇಕಣ್ಣ, ಹೆಣ್ಣಿನ ಜನ್ಮಕ್ಕ ಸುಖ ಎಲ್ಲಿ ಐತಿ ಅಂತಕ್ಕಂಥದ್ದನ್ನ ಕವಿಗಳು ವರ್ಣನೆ ಮಾಡ್ತಾ ಇದ್ದಾರೆ.
ಹಾ, ಹೌದು.
ಅದಕ್ಕಾಗಿ ಇಲ್ಲಿ ನಮ್ಮ ಮಗಳು ಬೌರಮ್ಮ ಯಾವಾದ ವಿಷಯ ಪರಿಸ್ಥಿತಿ ಹಿಡ್ಕೊಂಡ್ಳು ಅಂದ್ರೆ ಮನಸ್ಥಿತಿ ಇರ್ತೈತಿ ನಮಗ, ಮನಸ್ಥಿತಿ ತಾಯಿ ಹಿಡ್ಕೊಂಡ್ಳು ಅಂದ್ರೆ ಪರಿಸ್ಥಿತಿ. ಬಹಳ ಒಳ್ಳೆ ವಿಷಯ ಅದ ಇದ್ರಾಗ ಮನಸ್ಥಿತಿ ಇನ್ನೊಂದು ಪರಿಸ್ಥಿತಿ.
ಪರ್ ಹೌದು.
ಯಾಕಂದ್ರೆ ಈ ವಿಷಯ ಇತ್ತಿತ್ತಲಾಗ ಹೊಸವು ತೆಗ್ದಿದ್ದದ. ನಾವೊಂದು ಮೊನ್ನೆ ಸೊನ್ಯಾಳ ಗೌಡ್ರು ನಾವು ಕಲ್ತ ಆ ಜೇವರ್ಗಿ ತಾಲೂಕು ವಸ್ತಾರಿ ಒಳಗೆ ಒಂದು ವಿಷಯ ಇಟ್ಟಿದ್ದೆವು.
ಯಾವಾದ್ರಿ?
ಆ ಯಾವಾದ ವಿಷಯ ಅಂದ್ರೆ ಅಕ್ಷರ ಮತ್ತು ಕ್ಷರ. ಸೊನ್ಯಾಳ ಗೌಡ್ರಿಗೆ ಹಿರಿಯರಾದ್ರೂ ಒಂದು ವಿಷಯ ಹಿಡ್ಕೋರಿ ಅಂದ್ರೆ ಆ ಸುಳೆ ಮಗ ಏನಿಟ್ಟ ನನಗೆ ತಿಳಿದಿಲ್ಲ, ನಾ ಹಿಡಿಯಲ್ಲ. ಮುದಕ್ಕೆ ಮಾತು ದಾನ ಧರ್ಮ ಹಿಡ್ಕೋದು ಹಂಗಾಬಾರ್ದು. ವಿಷಯ ಪರಿಸ್ಥಿತಿ ಅಂದ್ರೆ ಏನು, ಮನಸ್ಥಿತಿ ಅಂದ್ರು ಏನು. ಪರಿಸ್ಥಿತಿ ಯಾವ ಮನುಷ್ಯಗೆ ಬಂದಾಗ ಅವನ ಪ್ರಪಂಚ ಹಾಳಾಯಿತು, ಮನಸ್ಥಿತಿ ಕೆಟ್ಟಾಗಿ ಅವನ ಪ್ರಪಂಚ ಹಾಳಾಯಿತು, ಮನಸ್ಥಿತಿಯಿಂದ ಅವನ ಪ್ರಪಂಚ ಸುದ್ದಾಯಿತು, ಏನು ಪರಿಸ್ಥಿತಿಯಿಂದ ಅವನ ಪ್ರಪಂಚ ಸುದ್ದಾಯಿತು, ಮನಸ್ಥಿತಿಯಿಂದ ಪಾರಮಾರ್ಥಕ್ಕೆ ಹೋದನು, ಏನು ಪರಿಸ್ಥಿತಿಯಿಂದ ಪಾರಮಾರ್ಥಕ್ಕೆ ಹೋದನು, ಇಂಥ ವಿಷಯವನ್ನು ವಿವರಣೆ ಮಾಡಿ ಅಧ್ಯಯನ ಮಾಡಿಕೊಂಡ ಆ ವಿಷಯವನ್ನು ನಾವು ಮತ್ತು ನಮ್ಮ ಸರಿಜೋಡಿ ಕಲಾವಿದರನ್ನು ಈ ಕಾರ್ಯಕ್ರಮ ಬಹಳ ತಮಗೆಲ್ಲರಿಗೆ ಮನಮುಟ್ಟುವಂಗೆ ಆ ವಿಷಯವನ್ನು ತಮಗ ಉಣಬಡಿಸೋರದೇವು. ತಾವೆಲ್ಲರೂ ಶಾಂತಿ ಸಮಾಧಾನ ಸಮಭಾವ ಸಮಚಿತ್ತಿಟ್ಟುಕೊಂಡ ಆಲಿಸ್ಬೇಕಂತಕ್ಕಂಥ ಮಾತನ್ನು ತಿಳಿಸಿಕೊಂಡ ಈ ಒಂದು ಆ ಒಂದು ಕಲಿಯುಗದ ದೇವರ ಕೊನೆ ಶತಮಾನದ ಸಂತ ದಡಿ ಇಲ್ಲಾರ ಲುಂಗಿ ಕಿಶೆ ಇಲ್ಲಾರ ಅಂಗಿ.